ತಾಳಿಕೋಟೆ ಪಟ್ಟಣದಲ್ಲಿ ಮೆಟ್ರಿಕ್ ನಂತರದ ವಿದ್ಯಾರ್ಥಿನಿಯರಿಗಾಗಿ ಸಮಾಜ ಕಲ್ಯಾಣ ಇಲಾಖೆಯ ವಸತಿ ನಿಲಯವನ್ನು ಮಂಜೂರು ಮಾಡುವಂತೆ ಒತ್ತಾಯಿಸಿ ಅಂಬೇಡ್ಕರ್ ಸೇನೆ ಜಿಲ್ಲಾ ಉಪಾಧ್ಯಕ್ಷ ಬಸು ಮಾದರ್ ನೇತೃತ್ವದಲ್ಲಿ ತಾಲೂಕಾ ಸಮಿತಿಯ ಪದಾಧಿಕಾರಿಗಳು ಶುಕ್ರವಾರ ತಾಲೂಕಾ ಆಡಳಿತದ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅಂಬೇಡ್ಕರ್ ಸೇನೆ ತಾಲೂಕಾ ಅಧ್ಯಕ್ಷ ಗೋಪಾಲ್ ಕಟ್ಟಿಮನಿ, ತಾಳಿಕೋಟೆ ಪಟ್ಟಣವು ನೂತನ ತಾಲೂಕಾ ಕೇಂದ್ರವಾಗಿ ಪರಿವರ್ತನೆಗೊಂಡು ಮೂರು ವರ್ಷಗಳಾದರೂ ಇಲ್ಲಿಯವರೆಗೆ ಎಸ್ಎಸ್ಎಲ್ಸಿ ತಾಳಿಕೋಟೆ ಪಟ್ಟಣವು ನೂತನ ತಾಲೂಕಾ ಕೇಂದ್ರವಾಗಿ ಪರಿವರ್ತನೆಗೊಂಡು ಮೂರು ವರ್ಷಗಳಾದರೂ ಇಲ್ಲಿಯವರೆಗೆ ಎಸ್ಎಸ್ಎಲ್ಸಿ ಶಿಕ್ಷಣ ಮುಗಿಸಿದ ನಂತರ ಹೆಚ್ಚಿನ ಶಿಕ್ಷಣ ಪಡೆಯಲು ಬಯಸುವ ವಿದ್ಯಾರ್ಥಿನಿಯರಿಗಾಗಿ ವಸತಿ ನಿಲಯವಿಲ್ಲ. ಇದರಿಂದ ಬೇರೆ ಗ್ರಾಮಗಳಿಂದ ಬಂದು ವ್ಯಾಸಂಗ ಮಾಡಲು ಬಯಸುವ ವಿದ್ಯಾರ್ಥಿನಿಯರಿಗೆ ಸಾಕಷ್ಟು ತೊಂದರೆಯಾಗುತ್ತಿದೆ. ಅನೇಕ ಬಡ ವಿದ್ಯಾರ್ಥಿನಿಯರು ಶಿಕ್ಷಣವನ್ನು ಮಧ್ಯದಲ್ಲೇ ಕೈಬಿಡುವಂತಾಗಿದೆ. ಆದ್ದರಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಸಮಾಜ ಕಲ್ಯಾಣ ಸಚಿವ ಎಚ್ ಸಿ ಮಹದೇವಪ್ಪ ಅವರು ಈ ಮನವಿಯನ್ನು ಮನ್ನಿಸಿ ಮೆಟ್ರಿಕ್ ನಂತರದ ವಿದ್ಯಾರ್ಥಿನಿಯರಿಗೆ ಅನುಕೂಲವಾಗಲು ವಸತಿ ನಿಲಯವನ್ನು ಆದಷ್ಟು ಬೇಗ ಮಂಜೂರು ಮಾಡಬೇಕೆಂದು ಹೇಳಿದರು. ಜಿಲ್ಲಾ ಉಪಾಧ್ಯಕ್ಷ ಬಸ್ಸು ಮಾದರ್ ಮಾತನಾಡಿ, ಸರ್ಕಾರ ಈ ಮನವಿಯನ್ನು ಮನ್ನಿಸಿ ವಸತಿ ನಿಲಯಕ್ಕೆ ಮಂಜೂರಾತಿ ನೀಡಬೇಕು, ಇಲ್ಲದಿದ್ದರೆ ರಾಜ್ಯಮಟ್ಟದಲ್ಲಿ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ನಾಗರಾಜ ಗಜಕೋಶ, ಯಮನಪ್ಪ ನಾಯ್ಕೋಡಿ, ಪರಶುರಾಮ್ ತಳವಾರ, ಭೀಮಾಶಂಕರ್ ಸೋನೋನಿ, ಮೈಬೂಬ್ ಅವಟಿ, ಪರಶುರಾಮ್ ನಾಲತ್ವಾಡ, ಬಾಗಪ್ಪ ಕಟ್ಟಿಮನಿ, ಮಡು ಚಲವಾದಿ, ಶಶಿಕುಮಾರ್ ಚಲವಾದಿ, ಬಸವರಾಜ ತೋಟದ, ಸಾಬಣ್ಣ ಕಡದಾಳ, ಶಿವಪ್ಪ ಮಾದರ, ಶೇಖಪ್ಪ ಕಟ್ಟಿಮನಿ ಸೇರಿದಂತೆ ಅಂಬೇಡ್ಕರ್ ಸೇನೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ Sanganagouda Gabasavalagi, S C N news, Talikote.
P S I B ಎಲ್ಲದಾಗೂ ಹೆಣ್ಣು ಮುಂದೆ ಇದೆ. ಅದಕ್ಕೆ ವಿದ್ಯಾರ್ಥಿ ನಿಲಯ ತೆಗೆದುಕೊಟ್ಟು ನಮ್ಮ ಮಂಜೂರು ಮಾಡಿ ನಮ್ಮ ತಾಲೂಕಿಗೆ ಇನ್ನಷ್ಟು ಹೆಣ್ಣು ಮಕ್ಕಳು ಎಲ್ಲ ವಿಶೇಷವಾಗಿ ಮುಂದುವರಿತಾರಂತ ನಾನು ಇಷ್ಟು ಮಾತುಗಳನ್ನು ಆಡುತ್ತೇನೆ. ಜೈ ಭೀಮ್.
ಇದು ಇಪ್ಪತ್ತೈದರಿಂದ ಮೂವತ್ತು ಕಾಲೇಜುಗಳು ಇಲ್ಲಿ ಕಾರ್ಯನಿರ್ವಹಿಸುತ್ತವೆ ಮತ್ತು ವಿಶೇಷವಾಗಿ ಸುತ್ತಮುತ್ತಲಿನ ಹಳ್ಳಿಯ ಜನರು ನಮ್ಮ ತಾಳಿಕೋಟೆಯಲ್ಲಿ ಒಂದು ಒಳ್ಳೆಯ ಶಿಕ್ಷಣ ಇದೆ, ಕಾಲೇಜ್ ಇದೆ ಅಂತ ಇವತ್ತು ಇಲ್ಲಿ ಹೆಚ್ಚಿನ ಜನ ಅಡ್ಮಿಷನ್ ಮಾಡ್ತಾ ಇದ್ದಾರೆ. ಅದ್ರಾಗ ವಿಶೇಷವಾಗಿ ಮಹಿಳೆಯರಿಗೆ ಎಸ್ ಎಸ್ ಎಲ್ ಸಿ ಆದ ನಂತರ ಹಾಸ್ಟೆಲ್ ಇಲ್ಲದ ಕಾರಣ ಇವತ್ತು ಬಿ ಸಿ ಎಂ ಹಾಸ್ಟೆಲ್ ಒಂದೇ ಇರೋದ್ರಿಂದ ಅಲ್ಲಿ ಬಿ ಅಲ್ಲಿ ಜನ ಬಿ ಸಿ ಎಂ ಜನ ಅಲ್ಲಿ ಆಯ್ಕೆ ಆಗ್ತಾರೆ. ಮತ್ತು ಹದಿನೈದು ಪರ್ಸೆಂಟೇಜ್ ನಾಲ್ಕು ಪರ್ಸೆಂಟೇಜ್ ಎಸ್ ಸಿ ಅವ್ರನ್ನ ತೊಗೊಳ್ಬೇಕಂತ ರೂಲ್ ಇದ್ರೂ ಕೂಡ ಅಲ್ಲಿ ಸಾಕಾಗೋದಿಲ್ಲ. ಇದೇ ಕಾರಣಕ್ಕಾಗಿ ಇವತ್ತು ಬಡವರ ಮಕ್ಕಳು ಎಸ್ ಎಲ್ ಸಿ ಮುಗಿದ ನಂತರ ಮತ್ತು ಹಳ್ಳಿ ಹಳ್ಳಿಯಲ್ಲಿ ಇರ್ತಕ್ಕಂಥ ಎಸ್ ಎಲ್ ಸಿ ಆದ ನಂತರ ಹೆಣ್ಮಕ್ಳು ಇವತ್ತು ಅವ್ರನ್ನ ಗಾಡ್ಯಾಗ ಬಸ್ನಾಗಾಗಲಿ ಗಾಡ್ಯಾಗಾಗಲಿ ದಿನಂಪ್ರತಿ ಹೋಗಿ ಬರ್ಬೇಕಾದ್ರೆ ಏನು ಕಳಿಸ್ಬಿಡು, ಸುಮ್ಮನೆ ಬೇಡ ಬಿಡ್ತಾರೆ ಅನ್ನೋ ಲೆಕ್ಕಕ್ಕೆ ಸ್ವಲ್ಪ ಎಷ್ಟೋ ಮಂದಿ ಶಿಕ್ಷಣದಿಂದ ಹಾಸ್ಟೆಲ್ ಇಲ್ಲ ಸಂಬಂಧ ವಂಚಿತರು ಕೂಡ ಆಗ್ತವ. ಅದಕ್ಕಾಗಿ ಆದಷ್ಟು ಬೇಗನೆ ಸರ್ಕಾರ.